ಈ ದಿನ ಒಂದು ಶುಭ ಗಳಿಗೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಪದ ಇರಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು. Thank you. Karnataka ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು. ಏನು ಇದೇ ಡಿಸೆಂಬರ್ ಹದಿನಾಲ್ಕು ನಮ್ಮ ಕೇಂದ್ರ ಸಮಿತಿಯ ಪಂಚವಾರ್ಷಿಕ ಚುನಾವಣೆ ನಡೀತದೆ. ಇವತ್ತು ನಮ್ಮ ಆರ್ ಆರ್ ತಂಡದಿಂದ ಅರವತ್ತೊಂದು ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಸಿದ್ದೀವಿ. ಈ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇನ್ನೂರ ಅರವತ್ತ್ಮೂರು ಸಮಿತಿಗಳಲ್ಲಿ ನಮ್ಮ ತಂಡ ಈ ಬಾರಿ ಒಂದು ಒಳ್ಳೆಯ ವಾತಾವರಣವನ್ನ ಕಳೆದ ನಲವತ್ತು ತಿಂಗಳಿಂದ ಏನು ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ರಾಜ್ಯದ ನನ್ನ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು ಸಂಘದ ಇತಿಹಾಸದಲ್ಲೇ ಒಂದು ಐತಿಹಾಸಿಕ ಜಯಕ್ಕೆ ಕಾರಣಕರ್ತರಾಗಿದ್ದರು. ಅವರ ಒಂದೊಂದು ಪ್ರ ಮತಕ್ಕೂ ನಾವು ಕಾಯ ವಾಚ ಮನಸಾರ ನಾವು ಕೆಲಸವನ್ನ ನಿರ್ವಹಿಸಿದ್ದೀವಿ. ಇವತ್ತು ನಮ್ಮ ಸಂಘದಲ್ಲಿ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತು ಜನ ಮತದಾರರಿದ್ದಾರೆ. ಶೇಕಡ ತೊಂಬತ್ತೈದು ಪರ್ಸೆಂಟ್ ಅಷ್ಟು ಮತದಾನ ಆಗ್ತದೆ. ಅಂದ್ರೆ ಹದಿಮೂರು ಸಾವಿರಕ್ಕೂ ಅಧಿಕ ಮತಗಳು ನೆ- ಚಲಾವಣೆ ಆಗ್ತದೆ ಡಿಸೆಂಬರ್ ಹದಿನಾಲ್ಕರಂದು. ನಮ್ಮ ತಂಡ ಈ ಒಂದು ಚುನಾವಣೆಯಲ್ಲಿ ಹತ್ತು ಸಾವಿರಕ್ಕೂ ಅಧಿಕ ಮತಗಳನ್ನು ನಾವು ಪಡಿತೀವಿ. ಯಾಕೆಂದ್ರೆ ಕಳೆದ ನಲವತ್ತು ತಿಂಗಳಿಂದ ಈ ಒಂದು ಸಂಘದ ಹಲವಾರು ಕಾರ್ಯಕ್ರಮಗಳನ್ನ, ಈ ಸಂಘವನ್ನ ಒಂದು ವಿಧಾನಸೌಧದ ಮೂರನೇ ಮಹಡಿಗೆ ಪರಿಚಯ ಮಾಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ಗುತ್ತಿಗೆದಾರರ ಸಂಘ ಸದಸ್ಯರು ಸಂಘಟನೆಯಲ್ಲಿ ಜಾಗೃತಿ ಆಗಬೇಕು ಕೆಲಸವನ್ನ ಮಾಡಿದ್ವಿ. ಹಾಗೆ ಹಲವಾರು ಗುತ್ತಿಗೆದಾರರ ಸಮಸ್ಯೆಗಳು, ಗ್ರಾಹಕರ ಸಮಸ್ಯೆಗಳಿಗೆ ನಾವು ನಿರಂತರವಾಗಿ ಕೆಲಸವನ್ನ ನಿರ್ವಹಿಸಿದ್ದೀವಿ. ನಮ್ಮ ಕೆಲಸಕ್ಕೆ ನಮ್ಮ ವಿದ್ಯುತ್ ಗುತ್ತಿಗೆದಾರ ಬಂಧುಗಳು ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತದೆ. ಹಾಗೆ ನನ್ನ ಇನ್ನೊಂದು ತಂಡದ ಹಲವಾರು ಕೇವಲ ಒಂದು ಎಂಟರಿಂದ ಹತ್ತು ಜನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಅವರ ಅಪಪ್ರಚಾರವನ್ನ ನಾವು ಅವರ ಆಶೀರ್ವಾದ ಅಂತ ಸ್ವೀಕರಿಸಿ ಅವರ ಅಪಪ್ರಚಾರಕ್ಕೆ ನಾವು ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಲ್ಲ. ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನನ್ನ ಗುತ್ತಿಗೆದಾರ ಬಂಧುಗಳು ಅವರೆಲ್ಲ ಅಪಪ್ರಚಾರಕ್ಕೆ ಉತ್ತರವನ್ನು ಅವರು ಕೊಡ್ತಾರೆ ಅಂತ ಹೇಳ್ತಾ, ಇವತ್ತು ನಾಮ ನಾಮಪತ್ರಿಕೆ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ನನ್ನ ಎಲ್ಲ ರಾಜ್ಯದ ಗುತ್ತಿಗೆದಾರರು ಬಂದಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ನನ್ನ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿರಂತರವಾಗಿ ಗುತ್ತಿಗೆದಾರರ ಸೇವೆಯನ್ನ ಆರ್ ಆರ್ ತಂಡ ಮಾಡ್ತದೆ ಹೇಳ್ತಾ ಸಂದರ್ಭದಲ್ಲಿ
ಮುಂದಿನ ದಿನಗಳಲ್ಲಿ
ಸರ್, ನಾವು ಗೆದ್ದ ಅರವತ್ತು ದಿನದಲ್ಲಿ ನಮ್ಮ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಈ ರಾಜ್ಯದಲ್ಲಿ ನೂರು ವರ್ಷ ತುಂಬಿರುವಂತ ಸಂಘದಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಸಂಘದ ಕಚೇರಿಗಳು ಸ್ವಂತ ಕಟ್ಟಡ ಇಲ್ಲ. ಇನ್ನು ಐದು ವರ್ಷದಲ್ಲಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ನಮ್ಮ ಸಂಘದ ಕಚೇರಿಗಳನ್ನು ಮಾಡುವಂತ ಕೆಲಸವನ್ನು ಮಾಡ್ತೀವಿ. ವಿಶೇಷವಾಗಿ ಇನ್ನೊಂದು ನಮ್ಮ ಪ್ರಮುಖವಾದ ಅಜೆಂಡಾ ಇದೆ. ಏನು ಪಿ ಡಬ್ಲ್ಯೂ ಡಿ ಕೆಲಸವನ್ನು ನಿರ್ವಹಿಸುವಂತ ಗುತ್ತಿಗೆದಾರರಿಗೆ ಅವರ ಟೆಂಡರ್ ಪ್ರೀಮಿಯಂ ಅಲ್ಲಿ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ ಡಿಡಕ್ಟ್ ಮಾಡಿ ಗುತ್ತಿಗೆದಾರರ ವೆಲ್ಫೇರ್ಗೆ ಯೂಸ್ ಮಾಡ್ತಾ ಇದ್ದಾರೆ, ಸಿ ಬಿ ಎಫ್. ಅದನ್ನ ನಮ್ಮ ಇಂಧನ ಇಲಾಖೆಯಲ್ಲಿ ಜಾರಿ ಮಾಡಿ ಹಣವನ್ನ ಕ್ರೋಢೀಕರಿಸಿ ಗುತ್ತಿಗೆದಾರರ ಕಲ್ಯಾಣ ಕಾರ್ಯಕ್ರಮಗಳಿಗೆ ವಿನಿಯೋಗ ಮಾಡುವಂತ ಪ್ರಮುಖವಾದ ಕಾರ್ಯಕ್ರಮವನ್ನ ನಾವು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿದ್ವಿ. ಅದನ್ನ ಪ್ರಮುಖವಾಗಿ ಮಾಡ್ತೀವಿ sir.
Okay, thank you sir.
Thank you.
R R ತಂಡಕ್ಕೆ, ಆರ್ ಆರ್ ತಂಡಕ್ಕೆ.